ಚಂದ್ರಿಕಾ,
ಅಂದಾಗಿರಿ, ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲೆಯಾಗಿ ನೂರ್ ಕಾಲ ಸುಖವಾಗಿ ಬಾಳು. ಚಂದ್ರಿಕಾ, ಎಲ್ಲಿ ಮಕ್ಕಳಲ್ಲಿ ಕಾಣ್ತಾನೆ ಇಲ್ಲ? ಓ, ಸ್ಕೂಲ್ ಕಳ್ಸಿದ್ಯಾ?
ಹೌದು ರೀ, ಇವತ್ತು ಶನಿವಾರ ಅಲ್ವಾ, ಮಕ್ಕಳನ್ನ ಬೇಗನೆ ಸ್ಕೂಲಿಗೆ ಕಳಿಸ್ದೆ.
ಸರಿ ಚಂದ್ರಿಕಾ, ಬೇಗ ರೆಡಿಯಾಗು, ಆಸ್ಪತ್ರೆಗೆ ಹೋಗಿ ಬರೋಣ.
ಏನ್ರಿ ಹೇಳ್ತಾ ಇದ್ದೀರಾ? ಫಲ ಕೊಡದ ಮರವನ್ನ ಜೋಪಾನ ಮಾಡೋದ್ರಲ್ಲಿ ಯಾವ ಅರ್ಥ ಇದೆ ಹೇಳಿ?
ಚಂದ್ರಿಕಾ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ಮಧ್ಯದಲ್ಲಿ ನಾಲ್ಕು ದಿನದ ಆಟ ಪ್ರತಿಯೊಬ್ಬರಿಗೂ ಮೀಸಲು. ಅಂದ್ಮೇಲೆ ಅನಾರೋಗ್ಯದ ವಿಷಯವನ್ನು ಮನಸ್ಸಿನಲ್ಲಿಸ್ಕೊಂಡು ಏಕೆ ಕೊರಗ್ತೀಯಾ?
ರೀ, ನಾನ್ ಯಾಕೆ ಕೊರಗ್ಬೇಕು? ದೇವಾಲಯದಂತಿರೋ ಈ ನಿಮ್ಮ ಮನೆ ಮನಸ್ಸುಗಳಲ್ಲಿ ಬಡವಳಾದ ನನಗೆ ಆಶ್ರಯ ಕೊಟ್ಟಿದ್ದೀರಾ. ಹೀಗಿರ್ಬೇಕಾದ್ರೆ ನಾನ್ ಯಾಕೆ ಕೊರಗ್ಲಿ?
ಬಡವಳಾದ ನಿನ್ನ ಕೈ ಹಿಡಿದ ಮಾತ್ರಕ್ಕೆ ನನ್ನ ಮನೆಯೇನು ಬಡತನದಿಂದ ಶೋಭಿಸುತ್ತಿಲ್ಲ. ನೀ ಕಾಲಿಟ್ಟ ಗಳಿಗೆಯಲ್ಲಿ ನನ್ನ ಮನೆ ಆನಂದ ನಿಲಯವಾಯಿತು.
ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನನ್ನ ಮನೆಯ ಭಾಗ್ಯ ಜ್ಯೋತಿ ನೀನಾಗಿರ್ಬೇಕು ಚಂದ್ರಿಕಾ.
ಅಬ್ಬಬ್ಬಾ, ಏನ್ರಿ ಇವತ್ತು ಬಾಳ ತುಂಬಾ ನನ್ನನ್ನ ಹೊಗಳ್ತಾ ಇದ್ದೀರಲ್ಲ?
ಇದು ಹೊಗಳಿಕೆ ಮಾತಲ್ಲ ಚಂದ್ರಿಕಾ, ಇರುವ ಸತ್ಯ ಸಂಗತಿಯನ್ನೇ ಬಿಚ್ಚಿ ಹೇಳ್ತಾ ಇದ್ದೀನಿ ಅಷ್ಟೇ.
ರೀ, ಹಾಗಾದ್ರೆ ನಾನ್ ನಿಮ್ಮ ಹತ್ರ ಒಂದ್ ಮಾತ್ ಕೇಳಲ್ಲ?
ಅದೇನ್ ಕೇಳು ಚಂದ್ರಿಕಾ, ನಡ್ಸ್ಕೊಡ್ತೀನಿ.
ನೋಡಿ, ನಿಮ್ಮ ಪಾದ ಸೇವೆ ಮಾಡೋ ಭಾಗ್ಯನ ಆ ದೇವ್ರು ನನಗೆ ಕೊಟ್ಟಿದ್ರು ಅನಾರೋಗ್ಯ ಅನ್ನೋದು ನನಗೆ ಕಾಡ್ತಾ ಇದೆ ರೀ. ಒಂದ್ ವೇಳೆ ಏನಾದ್ರೂ ನಾನ್ ನಿಮ್ಮಿಂದ ದೂರ ಆದ್ರೆ ನೋಡಿ, ನನ್ ಮಕ್ಳು ಏನೇ ತಪ್ಪು ಮಾಡಿದ್ರು ಅವ್ರನ್ನ ಕ್ಷಮಿಸಿ ಉತ್ತಮ ಮನೆತನದಿಂದ ಕನ್ಯರನ್ನ ನೋಡಿ ಮನೆ ತುಂಬಿಸ್ಕೋಬೇಕು ಅನ್ನೋದೇ ನನ್ನ ಆಸೆ.
ಚಂದ್ರಿಕಾ,
ಅವ್ರ ಬಾಳದ ಬೆಳಕಿಗೆ ಯಾವಾಗ್ಲೂ ಆಶಾ ಕಿರಣ ಆಗಿರ್ತೀರಾ?
ಚಂದ್ರಿಕಾ, ಆ ಮಾತು ಈಗೇಕೆ? ನಿನ್ನ ಗುಣ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾ ತೋರಿದ ದಾರಿಯಲ್ಲಿ ನನ್ನ ಹೆಜ್ಜೆ ಹಿಂಬಾಲಿಸಿ ನನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾದ್ರೆ ನನ್ನ ಶ್ರಮ ಅವರ ಪಾಲಿಗೆ ವರವಾಗುತ್ತೆ ಕಣೆ.
ಹೌದು ರೀ, ದೇವ್ರಂತ ಗಂಡ, ಮುತ್ತಿನಂತ ಮಕ್ಕಳು ನಿಮ್ಮನ್ನ ಪಡೆಯೋದಕ್ಕೆ ಏಳೇಳು ಜನ್ಮದಲ್ಲೂ ನಾನೇ ಪುಣ್ಯ ಮಾಡಿದ್ದೆ.
ಚಂದ್ರಿಕಾ, ಈ ಸಮಯದಲ್ಲಿ ಒಂದು ಸುಮಧುರವಾದ ಗೀತೆಯನ್ನು ಹಾಡಬಾರದೆ?
ಆಗ್ಲಿ ರೀ.